KRPP ಶಾಸಕ ಜನಾರ್ದನ್ ರೆಡ್ಡಿ ಬಿಜೆಪಿ ಪಕ್ಷ ಸೇರಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಾರಿತ್ರ್ಯಹೀನರು ಅನ್ನೋದನ್ನ ಬಿಜೆಪಿ ಯಾರನ್ನು ಬೇಕಾದರೂ ಸೇರಿಸಿಕೊಳ್ತಾ ಇದೆ. ಅಥಣಿಯಲ್ಲಿ ಶಾಸಕ ಲಕ್ಷ್ಮಣ್ ಸವದಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಿಜೆಪಿಯಲ್ಲಿ ಯಾವುದೇ ತತ್ವ ಸಿದ್ಧಾಂತ ಏನೂ ಉಳಿದಿಲ್ಲ. ಚಾರಿತ್ರ್ಯವಂತರು ಚಾರಿತ್ರ್ಯಹೀನರು ಅನ್ನೋದನ್ನ ಬಿಜೆಪಿ ನೋಡ್ತಾ ಇಲ್ಲ. ಎಲ್ಲರನ್ನೂ ಬಿಜೆಪಿ ಸ್ವಾಗತ ಮಾಡ್ತಾ ಇದೆ. ಸದ್ಯಕ್ಕೆ ಬಿಜೆಪಿಯಲ್ಲಿ ಪವರ್ ಪಾಲಿಟಿಕ್ಸ್ ನಡೀತಾ ಇದೆ. ಬಿಜೆಪಿ ಪಕ್ಷದಲ್ಲಿ ಯಾವುದೇ ತತ್ವ ಸಿದ್ಧಾಂತಗಳು ಉಳಿದಿಲ್ಲ ಅಂತೇಳಿ ಲಕ್ಷ್ಮಣ್ ಸವದಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬಹುತೇಕ ಜನಾರ್ದನ್ ರೆಡ್ಡಿಗೆ ತಮ್ಮ ಸ್ವಂತ ಪಕ್ಷದ ಭವಿಷ್ಯ ಮುಂದೆ ಕಾಣೋದಿಲ್ಲ. ಅದರಿಂದ ಯಾವ್ದಾರು ಒಂದು ದಡ ಸೇರಬೇಕು. ಅವ್ರಿಗೆ ದಡ ಸೇರ್ಬೇಕಂತಂದರೆ ಮೊದಲು ಅವ್ರನ್ನ ಭಾಳಷ್ಟು ದೂರ ಇಟ್ಟಿದ್ರು ಭಾರತೀಯ ಜನತಾ ಪಕ್ಷದವರು. ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಭಾಳಷ್ಟು ಬದಲಾವಣೆ ಆಗಿದೆ. ಮೊದಲೆಲ್ಲ ತತ್ವ ಸಿದ್ಧಾಂತ ಅನೇಕ ವಿಚಾರಗಳನ್ನು ಅವರು ಇಟ್ಕೊಂಡು ಕೆಲಸವನ್ನು ಮಾಡ್ತಿದ್ರು. ಈಗ ಪವರ್ ಪಾಲಿಟಿಕ್ಸ್ ಮಾಡಬೇಕು ಅನ್ನೋ ಅಂಥ ಒಂದು ಸ್ಥಿತಿ ಬಂದಿದೆ. ಅಲ್ಲೇನು ಪಕ್ಷದ ತತ್ವ ಮತ್ತು ಸಿದ್ಧಾಂತಗಳು ಯಾವತ್ತೂ ಮಾಯ ಆಗಿದಾವೆ. ನೀವು ಯಾರೇ ಇರ್ರಿ, ಎಂಥವರೇ ಇರ್ರಿ, ಒಟ್ಟು ಗೆದ್ದು ಬರುವಂಥ ಒಂದು ಸಾಮರ್ಥ್ಯ ಇದ್ರೆ ಬಂದುಬಿಡಿ, ಒಟ್ಟಾಗಿ ಹೋಗಿಬಿಡೋಣ ಅನ್ನುವಂಥ ಸ್ಥಿತಿಗೆ ಬಂದಿದ್ದಾರೆ. ಚಾರಿತ್ರ್ಯವಂತರು ಚಾರಿತ್ರ್ಯಹೀನರು ಅನ್ನುವಂಥ ಪ್ರಶ್ನೆ ಇಲ್ಲ ಈಗ ಅಲ್ಲಿ. ಯಾರು ಬೇಕಾದವ್ರು ಎಂಥವ್ರು ಬಂದರೂ ಸಹಿತ ಭಾರತೀಯ ಜನತಾ ಪಕ್ಷ ಈಗ ತೆರೆದ ಬಾಗಿಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.